Kalburgi ಜಿಲ್ಲೆಯಲ್ಲಿ ಎಸ್ಸಿ ಎಸ್ಟಿ ಅಲ್ಲದೆ ಕೆಲವು ಸಮಾಜಗಳು ಎಸ್ಟಿ ಪಟ್ಟಿಗೆ ಸೇರಿಸಲು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಲು ರಾಜಕಾರಣಿಗಳ ಮೇಲೆ ನಿರಂತರ ಒತ್ತಡ ಹಾಕುತ್ತಿದ್ದು, ಕೆಲವು ಜನಾಂಗದವರು ಪರಿಶಿಷ್ಟ ಪಂಗಡದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿದ್ದು, ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕರ ಸಂಘದ ನಂದಕುಮಾರ್ ಮಾಲಿಪಾಟೀಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಎರಡರಿಂದ ಮೂರು ವರ್ಷಗಳಿಂದ ಸುಳ್ಳು ಜಾತಿ ಪ್ರಮಾಣ ಪತ್ರದ ಹಾವಳಿ ಹೆಚ್ಚಾಗಿದ್ದು, ಹಿಂದುಳಿದ ವರ್ಗಗಳಲ್ಲಿ ಬರುವ ಕೆಲವು ಜನಾಂಗದವರು ಪರಿಶಿಷ್ಟ ಪಂಗಡದಲ್ಲಿ ಬರುವ ತಳವಾರ ಎಂದು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿದ್ದು, ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಗುಲ್ಬರ್ಗ ಇಡೀ ಜಿಲ್ಲೆಯಾದ್ಯಂತ ಕೆಲವು ಸಂಘಟನೆಗಳು ಪರಿಶಿಷ್ಟ ಪಂಗಡ ಎಸ್ ಟಿ ಅಲ್ಲದ ಕೆಲವು ಸಮುದಾಯಗಳಿಗೆ ಎಸ್ ಟಿ ಪ್ರಮಾಣಪತ್ರ ಕೊಡಬೇಕಂತೇಳಿ ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತಕ್ಕಂಥದ್ದು ತಾವೆಲ್ಲ ಕಂಡಿದ್ದೀರಿ. ನಾವು ಆ ಹೋರಾಟವನ್ನು ಇವತ್ತು ನಮ್ಮ ಜಿಲ್ಲಾ ವಿಭಾಗೀಯ ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ಸಂಘ ತೀವ್ರವಾಗಿ ಖಂಡಿಸ್ತದೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತ ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗೆಜೆಟ್ ಏನಾಯಿತು, ನಾಯಕ ಸಮಾಜದ ಪರ್ಯಾಯ ಪದ ತಳವಾರ ಮತ್ತು ಪರಿವಾರ, ಅದು ಬಿಟ್ಟೋದ ಪದ ಏನು ಮತ್ತು ನಮ್ಮ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಎಷ್ಟಿಗೆ ಬಂದೀವಿ ನಾವು, ಆ ಬಿಟ್ಟೋದ ಪದ ಪರ್ಯಾಯ ಪದ ಇದು ಕರ್ನಾಟಕದಲ್ಲಿ ಕೊಡಬೇಕಂತೇಳಿ ಒಂದು ಆದೇಶ ಬಂತು, ಸುತ್ತೋಲೆ ಕೇಂದ್ರ ಸರ್ಕಾರದ ಗೆಜೆಟಾಗಿ ಬಂತು. ಅದ ನಂತರ ಎಲ್ಲ ಕಡೆ ಹೆಚ್ಚಾಗಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ಸಮಾಜ ಅಂದ್ರೆ ಮೈಸೂರು, ಬೆಳಗಾವಿ ಈ ಜಿಲ್ಲೆಯಲ್ಲಿ ನಮ್ಮ ತಳವಾರ ಇದು ನಮ್ಮ ನಮ್ಮ ಪರ್ಯಾಯ ಪದ ಇರ್ತಕ್ಕಂಥ. ಅದು ಏನಾಯ್ತು ಮುಂದೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಮೂರರಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಬಂತು, ಆ ಸಂದರ್ಭದಲ್ಲಿ ಆಗಿನ ಬಿ ಜೆ ಪಿ ಸರ್ಕಾರ ಇತ್ತು, ಶ್ರೀಮಾನ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಒಂದು ಹಿಂದುಳಿದ ವರ್ಗಗಳ ಸಮಾವೇಶ ಮಾಡಿದ್ರು. ಅಲ್ಲಿ ಏನು ಘೋಷಣೆ ಮಾಡಿದ್ರು ಅಂದ್ರೆ, ನಾನು ಅಂದ್ರೆ ಕೇವಲ ಓಟ್ ರಾಜಕಾರಣಕ್ಕೋಸ್ಕರ ನಾನು ಗುಲ್ಬರ್ಗಾ ಜಿಲ್ಲೆ ಹಿಂದುಳಿದ ಸಮಾವೇಶಕ್ಕೆ ಸುಮ್ಮನೆ ಬಂದಿಲ್ಲ, ಬರಿಗೈಯಿಂದ ಬಂದಿಲ್ಲ, ಎಲ್ಲ ಕಬ್ಬಲಿಗ ಅಂಬಿಗ ಸಮಾಜವನ್ನು ಪರಿವಾರ ಜಾತಿಯನ್ನು ನಾನು ಎಷ್ಟಿಗೆ ಸೇರಿಸಿದ್ದೀನಿ ಅಂತ ಹೇಳಿದ್ರು. ಬಟ್ ಆ ಸಮಾಜದ ಮಿತ್ರರಿಗೆ ಗೊತ್ತಿದೆ ಇದು ನಮ್ಮ ಅಂಬಿಗ ಅಥವಾ ಕಬ್ಬಲಿಗೆಯ ಪರ್ಯಾಯ ಪದ ಆ ತಳವಾರ ಅಲ್ಲ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತರಲ್ಲೇ ಅದು ಆದರೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೊಂದು ಇಪ್ಪತ್ತೆರಡುವರೆಗೆ ಎಲ್ಲಿ ಅವ್ರು ಸರ್ಟಿಫಿಕೇಟ್ ಕೇಳಿಲ್ಲ, ಸುಮ್ಮನೆ ಇದ್ದ ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಇವರು ತಳವಾರ ನಾಯಕ ಸಮಾಜದ ಪರ್ಯಾಯ ಪದ ಅಂತೇಳಿ. ಅದು ಯಾವಾಗ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಯರೇ ಇಲ್ಲ ನಾನು ಈ ಥರ ತಂದಿದ್ದೀನಿ ನಿಮ್ಗಂತ ಸುಳ್ಳು ಹೇಳ್ಬಿಟ್ರು. ಅವಾಗಿಂದ ಏನು ಮಾಡಿದ್ರು, ಇವು ಎಚ್ಚೆತ್ಕೊಂಡಿಲ್ಲ ನಮ್ಮದು ಅದೇನೋ ಅಂತೇಳಿ ಎಲ್ಲ ಕಡೆ ಸರ್ಟಿಫಿಕೇಟ್ ಕೊಡಿ ಕೊಡಿ ಅಂತಕ್ಕಂಥ ನಡೀತದೆ. ಮುಖ್ಯಮಂತ್ರಿ ಹೇಳ್ತಾರೆ ಹೇಳಿದಾರೆ ಅಂದ ತಕ್ಷಣ ಕೆಲವು ಕಡೆ ಶಾಸಕರುಗಳು ಬೆಂಬಲ ಕೊಟ್ಟರು, ಕೆಲವು ಕಡೆ ಅವ್ಯಾಹತವಾಗಿ ಜಿಲ್ಲೆಯಲ್ಲಿ ಸುಳ್ಳು ಜಾತಿ ಪ್ರಮಾಣಪತ್ರ ಪಡೆದ್ರು. ಅದ ನಂತರ ನಾವು ನಾವೆಲ್ಲ ಕಡೆ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭೇಟಿಯಾಗಿ ಈ ಥರ ಈ ಥರ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದಾಗ ಅವ್ರು ಒಂದು ಆದೇಶ ಹೊರಡಿಸ್ತಾರೆ ಎರಡು ಸಾವಿರದ ಇಪ್ಪತ್ತು ಮೂರಕ್ಕೆ ಸರ್. ಏನಂತಂದ್ರೆ, ಇಲ್ಲ ಇದು ಆ, ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದ ತಳವಾರ ಕೊಡಬೇಕು. ಎಸ್ ಟಿಯಲ್ಲಿ ಯಾವ ಥರ ತಳವಾರ ಪದ ಇದೆಯೋ ಹಿಂದುಳಿದ ವರ್ಗದಲ್ಲಿಯೂ ಕೂಡ ತಳವಾರ ಅಂತಕ್ಕಂಥ ಒಂದು ಪದ ಇದೆ. ಅದನ್ನು ತತ್ಸಮಾನ ಪ್ರಾಧಿಕಾರಿಗಳು ಜಾತಿ ಪ್ರಮಾಣಕ್ಕೆ ಉತ್ತರ ಕೊಡುವಾಗ ಕೂಲಂಕಷವಾಗಿ ಪರಿಶೀಲಿಸಿ ಕೊಡ್ಬೇಕಂತ ಆದೇಶ ಕೊಟ್ಟು ನಿರ್ದಿಷ್ಟವಾಗಿ ಭಾಳ ಕ್ಲಿಯರ್ ಆಗಿದೆ. ಆದರೂ ಕೂಡ ಕೆಲವು ಜನ ಮಿಸ್ಗೈಡ್ ಮಾಡಿ.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.